ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಅಡುಗೆ ಮಾಡಕತ್ತೀನಿ ನಾನು. ಈ ಕಡೆ ಅನ್ನಕ್ಕಿಟ್ಟೀನಿ, ಈ ಕಡೆ ರೊಟ್ಟಿ ಮಾಡೋಕ್ಕೆ ಜಿಗಿ ನೀರು ಇಟ್ಟೀನಿ. ಓಹೋ, ಇದು ನುಗ್ಗಿಕಾಯಿ ಸಾಂಬಾರು ಸಾಂಬಾರು ರೆಡಿ ಆಗೈತೆ ನೋಡ್ರಿ. ಅದು ಚಮಚ ಅದ್ರಾಗ ಇರಲಿ ಅದು. ಇದು ಸಬ್ಬಸ್ಗಿ ಪಲ್ಯ ರೆಡಿ ಆಗೈತೆ ನೋಡ್ರಿ. ಸಬ್ಬಸ್ಗಿ ಪಲ್ಯ ಮಾಡೀನಿ ಇವತ್ತು. ಇನ್ನು ಇದು ಇಷ್ಟು ಮಾಡೀನಿ, ಅದನ್ನೇನು ಮಾಡೋದು ತೋರಿಸ್ಲಿಲ್ಲ, ಯಾಕಂತಂದ್ರೆ ಜಗ್ಗಿ ಸಲ ತೋರಿಸುತ್ತಲ್ಲ, ಅದಕ್ಕೆ ತೋರಿಸ್ಲಿಲ್ಲ. ಸಾಂಬಾರು ಅಂತ್ರ ಮಸ್ತ್ ಸಾಂಬಾರು ರೆಡಿ ಆಗೈತೆ ನೋಡ್ರಿ, ನುಗ್ಗೆಕಾಯಿ ಸಾಂಬಾರು. ಈ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ ರೀ. ಈಗ ಜೋಳದ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ, ನೀರೆಲ್ಲ ತೊಗೊಂಡಿನಿ ಈಗ ಹಿಟ್ಟನ್ನ. ಅದಕ್ಕೆ ಚಮಚ ಒಂದು ತಗೊಂಬಿಡ್ಬೇಕು ಚುಚ್ಕನ, ಜಿಗಿ ನೀರು ಕಲ್ಸ್ಕೊಳಕ ಹಿಟ್ಟು ಸಾಣಿಸ್ಕೊಂಡು ಅಂದ್ರೆ ಜರಡಿ ಹಿಡ್ಕೊಂಡು ಮಾಡ್ತ ನೋಡ್ರಿ. ಬಟ್ಟೆ ತೊಳ್ದಾಕ್ಬೇಕಿನ್ನ ಹಿಟ್ಟು ಸಾಣಿಸ್ಕೊಂತೀನಿ ರೀ. ಈಗ ನೋಡ್ರಿ, ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ. ಇಲ್ಲಿ ರೊಟ್ಟಿ ಬೆನೆಕತೈತಿ.
ರೊಟ್ಟಿ ಮಾಡಕತ್ತೇನು?
ಹ್ಞೂ ಮಾತಾಡು ತಗೋ.
ಶಾಲೆಗೆ ಹೋಗಿ ಬಂದೆ, ಊಟಕ್ಕೆ ಬಂದೇನು?
ಹ್ಞೂ. ಹ್ಞೂ, ಅಲ್ಲೇ ಊಟ ಮಾಡಿದ್ನಾ.
ಹ್ಞೂ.
ಮಮ್ಮಿ ಬೇಕಾದಳಲ್ಲ, ಅದಕ್ಕೆ ಬಂದೆ.
ಹಾಂ ಹಾಂ ಹಾಂ.
ನನ್ನ ಮಗ ಮಾಡಾಕತ್ತೇನ್ರಿ ಫ್ರೆಂಡ್ಸ್ ವಿಡಿಯೋನ.
ಬಿಸಿ ಬಿಸಿ ರೊಟ್ಟಿ.
ಹ್ಞೂ
ಪಲ್ಯ ಏನು ಮಾಡಿದಿ?
ತಗದ್ ನೋಡ, ತತ್ತ ಬಾಗುಂಡೆ ಸರಿಯಾಗಿ ಮಾಡಕತ್ತಿಲ್ಲ. ಅಪ್ಪಗೆ ಕರೆಕ್ಟ್ ಮಾಡಕತ್ತೇನ. ಹ್ಞೂ ಹ್ಞೂ
ಬ್ಯಾಳೆ. ಇದು ಒಳ್ಳೆ ಡಬ್ಬಿ ಒಂದು ಬೇರೆ ಮಾಡೋಕೆ ನೋಡ್ರಿ.
ಹ್ಞೂ ಡಬ್ಬಿನ ಇಲ್ಲಿ ಬರ್ದಾಗೈತಿ ಈಗ.
ಸುಡಕತ್ ಬಿಡತ್ತೇನಿದೆ.
ಡಬ್ಬಿನ ಎಲ್ಲ ಒಂದು ಎರಡು ತಗೋಬೇಕು. ಪಲ್ಯ ತೋರ್ಸು. ಅಲ್ಲಿ ತಪ್ಪಲದ್ನೆಲ್ಲ ಹೆಚ್ಚಿಟ್ಟಿನಿ, ಗಟ್ಟಿಯಾಗಿರ್ಕಪ್ಪ.
ಬಿಸಿ ಬಿಸಿ ರೊಟ್ಟಿ.
ಹ್ಞೂ ಹ್ಞೂ ರೊಟ್ಟಿ ರೊಟ್ಟಿ ಗಿಡಿಗಿ ಗಟ್ಟಿಗಿಡ ಕಪ್ಪು ಹುಷಾರ. ತೆಗಿ ಬಂದೈತಿ.
ಸುಡ್ತೈತೆ ಸಿದ್ದಪ್ಪ.
ಹ್ಞೂ.
ಮುಖಕ್ಕೆ ಹಿಡಿತು.
ಓಕೆ, thanks. ಆಗುಂಡೆ ನೋಡ್ರಿ, ಊಟ ಮಾಡಕತ್ತಾರ ಈಗ. ಏನು ನೋಡ್ರಿ, ಊಟ ಮಾಡಕತ್ತಾರ. ಉಳ್ಳಾಗಡ್ಡೆ ಅದನ್ನ ಹಾಕಿಂದಿಲ್ಲ.
ಹ್ಞೂ ಹ್ಞೂ ಫ್ರೆಂಡ್ಸ, ರೊಟ್ಟಿ, ಜೋಳದ ರೊಟ್ಟಿ, ಬ್ಯಾಳೆ, ಶೇಂಗಾ ಪುಡಿ, ಹೋಳು, ಒಂದು ಎರಡು ಬಜ್ಜಿ ತೊಗೊಂಬಂದಿದ್ರು ಬರೋತ್ನಾಗ. ರೊಟ್ಟಿ ಬೇಸಕವ ಅಂತೇಳಿ ಬಜ್ಜಿ ತೊಗೊಂಬಂದು ತಿನ್ನೋ ಊಟ ಮಾಡಕತ್ತೀನಿ ನೋಡಿ. ಊಟ ಮಾಡಕ್ಕೆ ಬರ್ರಿ ಎಲ್ಲರೂ. ಆತಲ್ಲ, ಉಂಡ್ಬಿಡಂತ, ನೀನು ಉಂಡ್ಬಿಡು.
ಹ್ಞೂ
ಹಾಂ
ರೀ, ರೊಟ್ಟಿ ತಕ್ಕ.
ಹ್ಞೂ
ಹ್ಞೂ ಉಂಡು.
ಮಸ್ತ್ ಆಗುತ್ತೆ ನೋಡ್ರಿ ಊಟದಾಗ ಬಜ್ಜಿ.
ಹ್ಞೂ ಹಿಂಗೆ.
ಮಸ್ತ್ ಆಗುತ್ತೆ ಬಿಡು, ಹೋಯ್ತು ಊಟ ಇವತ್ತು.
ಮಸ್ತ್ ಸಂಪನ.
ಏ ಅಗ್ದಿ ಸಂಪು.
ಸಂಪ ಸಂಪ.
ಹ್ಞೂ
ರೊಟ್ಟಿ ಊಟದ ಮುಂದೆ ಬೇರೆ ಯಾವ ಊಟನ ಅಲ್ಲ ಇದಿಲ್ಲ.
ಏ ಯಾವುದಾದ್ರು ಬೇಕಾಗಿತ್ತು.
ಅದ್ರಾಗ ಇದ್ರಂಗೆ ಬಿಸಿ ರೊಟ್ಟಿ ಹಂಚಿನ ಮ್ಯಾಗಳು ಅಂತಂದ್ರೆ ಅಂತಂದ್ಬಿಟ್ರೆ ಭಾರಿ ಮತ್ತೇನೈತಿ, ಹೌದಿಲ್ಲ?
ಹ್ಞೂ ಹ್ಞೂ ತಗೋ, ನೀ ತಗೋ ಉಣ್ಣಾಕ.
ಅಯ್, ನಂದಿನ ಇನ್ನೊಂದು ಐತ್ರಿ, ಇದೊಂದು ಐತ್ರಿ ಫ್ರೆಂಡ್ಸ.
ಮಾಡಿಬಿಡು.
ಇದೊಂದು ಮಾಡಿ ಹಳ್ಳಿ ಸಾಂಬಾರು ಅನ್ನ ಉಣ್ಣೋ ಹೊತ್ನ್ಯಾಗ ತೋರಿಸ್ತೀನಿ ರೀ.
ಅದ್ರಾಗ ಸ್ವಲ್ಪ ಮೊಸರು ಹಾಕಿಂದ ನೋಡ್ರಿ ಈಗ. ಮೊಸರು ಬ್ಯಾಳೆ ಕೆಲಸ ನೋಡ್ಬಿಟ್ರೆ ಮಸ್ತ್ ಆಗತ್ತೆ ರೀ ಊಟ ಮಾತ್ರ. ಹ್ಞೂ
ಚಲೋ ಐತೆ. ಆತು ನೋಡ್ರಿ ನಂದು ರೊಟ್ಟಿ ರೊಟ್ಟಿ ಇಟ್ಟು ಇದೊಂದು ಲಾಸ್ಟ್ನೇದಿದೆ. ಎಲ್ಲ ಬಂಡಿ ಎಲ್ಲ ತೊಳಿಬೇಕು ಇದನ್ನು.
ಬಿಸಿ ರೊಟ್ಟಿ, ಸಬ್ಬಸ್ಗೆ ಪಲ್ಯ, ಸಬ್ಬಸ್ಗೆ ಪಲ್ಯ ಇಟ್ಟು ಬ್ಯಾಳೆ ಮಾಡೀನಿ ರೀ. ಮತ್ತೇನಾಯ್ತು ಅದಿಲ್ಲ, ಊಟ ಮಸ್ತ ಮಸ್ತ್.
ಹ್ಞೂ.
ಒಗ್ಗರಣೆ, ಉಪ್ಪಿಟ್ಟು, ಪಲಾವು ಅವೆಲ್ಲ ಲೆಕ್ಕರಿಗಿಲ್ಲ.
ಯಾವ ಊಟ ಮತ್ತು ಒಂದು ನಾಲ್ಕು ರೊಟ್ಟಿ ತಿಂದ್ಬಿಟ್ರೆ
ಹ್ಞೂ
ಮನುಷ್ಯ ಆರೋಗ್ಯನೂ ಇರ್ತಾನೆ, ಹೊಟ್ಟೆನೂ ತುಂಬುತ್ತೆ.
ಹಾಂ. ನೋಡಿರಿ, ರೆಡಿ ಆಯ್ತು ರೊಟ್ಟಿ. ಗ್ಯಾಸ್ ಎಲ್ಲ ಆಫ್ ಮಾಡೀನಿ.
ಬರೀ ರೊಟ್ಟಿನ ತೋರಿಸ್ತಾರೆ ಅಂತೇಳಿ ಅನ್ಕೋಬೇಡ್ರಿ ಫ್ರೆಂಡ್ಸ. ನಮ್ಗೆ ರೊಟ್ಟಿ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ನಾನು ಮನೆಗೆ ಹೆಣ್ಮಕ್ಳಿಗೆ ಏಕ ರೊಟ್ಟಿ ಬೇಕು ನೋಡ್ರಿ ನಮಗಂಕರ. ರೊಟ್ಟಿ ಇದ್ರೆ ಮುಂದಿನ ಕೆಲಸ. ರೊಟ್ಟಿ ಇರಲಿಲ್ಲ ಅಂದ್ರೆ ಊಟನ ಸಜ್ಜಾಗಲ್ಲ ರೀ. ಒಗ್ಗರಣೆ ಉಪ್ಪಿಟ್ಟು ಸುಮ್ಮನೆ ತಾತ್ಕಾಲಿಕ ರೀ ಅವು.
ಹ್ಞೂ ಪಲಾವು ಲೆಕ್ಕರಿಗಿಲ್ಲ ನಮ್ಮ ಮನೆಯವ್ರಿಗೆ.
ಇಂಥವು ನಾಲ್ಕು ರೊಟ್ಟಿ ಬಿಸಿ ರೊಟ್ಟಿ ಮಾಡ್ಕೊಂಡು ಉಂಡ್ಬಿಟ್ರೆ ಮತ್ತು ಏನೇನು ಬೇಕಾಗಿಲ್ಲ ನೋಡ್ರಿ.
ಅವರು ಎಷ್ಟು ದಿನ ದಿನ ರೊಟ್ಟಿ ಮಾಡಿದ್ರೆ ಬೇಸರ ಆಗಲ್ಲ ರೀ ನಮ್ಮ ನಮ್ಮ ಯಜಮಾನ್ರಿಗೆ. ಅಂದ್ರೆ ನಾ ಮಾಡೋದ್ರಿ. ನಾವು ಸ್ವಲ್ಪ ಬರೇ ರೊಟ್ಟಿ ಮಾಡೋದು ತೋರ್ಸಿದ್ರೆ ಏನಂತಾರೆ ಏನು ಅನ್ನೋದಕ್ಕೆ ಒಂದೊಂದು ದಿನ ಸ್ವಲ್ಪ ರೊಟ್ಟಿ, ಸಜ್ಜೆ ರೊಟ್ಟಿ ಜಾಸ್ತಿ ಮಾಡಿಟ್ಟು ಕಡಕ್ಕಿಟ್ಟು ಬೇರೆ ಏನಾರು ತೋರಿಸ್ತಿರ್ತೀನಿ ರೀ ನಾ ಮಾಡಿ.
ಊಟ ಮಾತ್ರ ಸಂಪತ್ತು ಬಿಡು.
ಸಂಪ ಸಂಪ.
ಹ್ಞೂ ಹ್ಞೂ ನೀನು ತೊಗೊಂಬಿಡ.
ಹ್ಞೂ ನೆಕ್ಸ್ಟು ನುಗ್ಗೆಕಾಯಿ ಸಾಂಬಾರು, ರೈಸ್. ಅವತ್ತು ವರ್ಷ ಇದನ್ನ ತಗೋ, ರೊಟ್ಟಿ ರೊಟ್ಟಿ ತಗೋ.
ಹ್ಞೂ, ಒಳ್ಳೆ ಯಾವಾಗ ಭೇಟಿಯಾಗಂತ ಅವ್ರಿಗೆ.
ಹ್ಞೂ
ಏ ಕೈ ಸುಡ್ತೈತಿ, ಹಿಡ್ಕೊಳಕ್ಕೆ ಬರಲ್ಲ ಕೈಯಾಗ.
ಸುಡ್ತೈತೆ.
ಆಯ್ ಭಯಂಕರ ಸುಡ್ತದೆ.
ಏನು ನೋಡ್ರಿ, ರೈಸ್ ಇಟ್ಕೊಳಕತ್ತಾರ.
ಹಾಂ, ನುಗ್ಗಿಕಾಯಿ ಸಾಂಬಾರು ಇವತ್ತು.
ಹ್ಞೂ
ಎಲ್ಲ ಬಿಸಿ ಬಿಸಿ ಐತಿ.
ಹ್ಞೂ
ಬಂದೇನು?
ಉಪ್ಪಿನಕಾಯಿ ಹಾಕ್ಯಂದೇನ,
ಹ್ಞೂ.
ಶೇಂಗಾ ಪುಡಿ ಹಾಕ್ಯಂದ.
ನುಗ್ಗಿಕಾಯಿ ಸಾಂಬಾರು, ರೈಸ್, ಹೋಳು, ಸ್ವಲ್ಪ ಶೇಂಗಾ ಪುಡಿ. ಹಾಂ, ಮಸ್ತ್ ಆಗತ್ತೆ ನೋಡ್ರಿ. ಸೂಪರ್ ಆಗೈತೆ ಬಿಡಿ ಇವತ್ತು. ಈ ಥರ ಕೆಲಸ ಊಟ ಮಾಡಿಬಿಡ್ರಿ ಫ್ರೆಂಡ್ಸ.
ಹ್ಞೂ
ಏನು ಸುದ್ದಿ
ಮನುಷ್ಯನಿಗೆ ಯಾವ ರೋಗನೂ ಇರಲ್ಲ ನೀನು.
ಏ ಅದೇನು ಬರ್ತದೆ ರೋಗ ಓಡೇ ಹೋಗುತ್ತದೆ.
ಪಿಜ್ಜಾ ಬರ್ಗರ್ ತಿಂದ್ರೆ.
ಹಾಂ, ಎಲ್ಲಾರು ಬರ್ತಾವೆ ನೋಡಿ ಜಡ್ಡು ಅವಕ್ಕೆ. ಇದೆಲ್ಲ ಏನು ಅಡುಗೆ ಮಾಡ್ರಿ ನೋಡ್ರಿ, ಈ ಥರ ಊಟ ಮಾಡೋಕೆ ಪುಣ್ಯ ಮಾಡಿರ್ಬೇಕು ನೋಡ್ರಿ ಫ್ರೆಂಡ್ಸ್ ಎಲ್ಲ. ಆ ಥರ ಐತಿ ಇವತ್ತು ಅಡುಗೆ, ಮಸ್ತ್ ಆಗೈತೆ ರೀ. ಎಲ್ಲರೂ ಊಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ.
ಬಿಸಿ ಬಿಸಿ ರೊಟ್ಟಿ, ಸಬ್ಬಸಿಗೆ ಪಲ್ಯ, ಅನ್ನ, ಸಾಂಬಾರು, ನುಗ್ಗೆಕಾಯಿ ಸಾಂಬಾರು.
ಏ ಮಸ್ತ್ ಆಗ್ಯಾವ ನುಗ್ಗಿಕಾಯಿ.
ಚಲೋ ಕುದ್ದವ.
ಹ್ಞೂ, ಮಸ್ತ್ ಬಿಡು.
ತಗೋ, ನೀವು ಊಟ ಮಾಡು.
ಯಾರು ಯಾರ್ಯಾರಿಗೆ ಬಿಸಿ ರೊಟ್ಟಿ ಸಾಂಬಾರು ನಮ್ಮ ಕೈಯಿಂದ ಅಡ್ಗೆ ಊಟ ಮಾಡ್ಬೇಕು ಅನ್ಸುತ್ತೆ, ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ.
ಊಟ ಮಾಡುವಂತ್ರಿ.
ಎಲ್ಲ ಊಟ ಮಾಡಿ ಹೋಗಂತ್ರಿ. ಇರ ಇರತನ ಎಲ್ಲರೂ ನಿಮಗೆ ನಾವು, ನಮಗೆ ನೀವು. ಹೌದಿಲ್ಲ? ಜೀವನದಾಗ ಏನೈತಿ?
ಹ್ಞೂ.
ಅವ್ರಿಗೆ ನಾವು, ನಮಗೆ ಅವರು.
ಆಟ ಮತ್ತು ನಾಳೆ ಏನು ಕಟ್ಕೊಂಡು ಹೋಗೋಲ್ಲ ಯಾರು?
ಹ್ಞೂ, ಎಲ್ಲದು ಇಲ್ಲೇ ಬಿಟ್ಟು ಹೋಕ್ಕೀವ್ರಿ ಫ್ರೆಂಡ್ಸ್. ಇರತನ ಎಲ್ಲ ನಂದು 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 ಅಂತೀವ್ರಿ.
ಹ್ಞೂ.
ಹೋಗ್ಬೇಕಾದ್ರೆ ನಾಳೆ ಏನು ತೊಗೊಂಡು ಹೋಗಲ್ರಿ, ಒಳ್ಳೆಯ ಹೆಸ್ರು ಅಷ್ಟ. ಹೌದಾ ಅಲ್ಲ? ಎರಡ ಬರ್ತಾವೆ ನಮ್ಮಿಂದ.
ಅವ ಇರೋದು.
ಹ್ಞೂ, ಏನೂ ಬರಲ್ಲ.
ರೊಕ್ಕ ರೂಪಾಯಿ ಏನು ಬರೋದಿಲ್ಲ.
ರೊಕ್ಕ ರೂಪಾಯಿ ನಾವು ಎಷ್ಟು ಗಳಿಸೀವಿ, ಎಷ್ಟು ಇಟ್ಟೀವಿ, ಅದೆಲ್ಲ ಏನು ಬರಲ್ಲ. ನಾವು ನಮ್ಮ ತಾಕಿದ್ದಂಥದ್ದು ಒಂದು ರೊಟ್ಟಿ ಚಟ್ನಿ ಆಗಲ್ದಕ್ಕ ಬ ಇನ್ನೊಬ್ರಿಗೆ ಕೊಟ್ರೆ ಅದು ಎಷ್ಟು ನೆನಪಿರ್ತೈತೆ ಮನುಷ್ಯನಿಗೆ. ಅಷ್ಟೇ ರೀ ಫ್ರೆಂಡ್ಸ. ನಾನು ನಮ್ಮ ಮನ್ಯಾಗ ನಮ್ಮ ಕಡೆಯಿಂದ ಆಗಂಥದ್ದು ನಿಮ್ಗೆ ಮನೆಗೆ ಬಂದವ್ರಿಗೆ ಊಟ ಅಡ್ಗೆ ಮಾಡಿ ಕೊಡ್ಬೋದು, ಅಷ್ಟು ಮಾತ್ರ ಆಗತ್ತೆ ರೀ ಫ್ರೆಂಡ್ಸ. ಅದನ್ನು ಮರ್ತು ನಾವು ನಾವೇ ನಮ್ಮ ಕಡೆಯಿಂದ ಏನೂ ಆಗಲ್ಲ ರೀ, ನಾವು ಅಷ್ಟು ಇದ್ದಾರನ ಅಲ್ಲ. ಆದ್ರೆ ಹೊಟ್ಟೆ ತುಂಬ ಊಟ ಮಾಡಿ ಕೊಡೋಷ್ಟು ದೇವ್ರ ಶಕ್ತಿ ಕೊಟ್ಟಾನ, ಹೌದಿಲ್ಲ ರೀ?
ಹ್ಞೂ.
ಅದು ಮತ್ತು ರೊಟ್ಟಿ ಪಲ್ಯ ರೀ, ಬೇರೆ ಏನಲ್ಲ ರೀ. ಬೇರೆ ಏನೋ ಈ ಥರ ನಮ್ಗೆ ಅವು ಬರಂದನ್ ಬರಲ್ಲ ರೀ ಮಾಡಕ್ಕೆ, ಅವು ನಡೆಯಲ್ಲ ರೀ. ರೊಟ್ಟಿ ಪಲ್ಯವು, ಕಾಳು ಪಲ್ಯವು, ಸಾಂಬಾರು, ಅನ್ನ, ಈ ಥರ ನೀವು ಚಪಾತಿ ಈ ಥರ ನೀವೇನು ಕೇಳಿದ್ರು ಮಾಡಿಕೊಡೋಷ್ಟು ದೇವರು ಶಕ್ತಿ ಕೊಟ್ಟಾನ್ರಿ. ಮುಂದೆ ನೋಡಣ್ರಿ, ಎಲ್ಲರೂ ನಿಮ್ಮ ಸಪೋರ್ಟು ನಿಮ್ಮ ಆಶೀರ್ವಾದ ಎಲ್ಲ ಇತ್ತಂತಂದ್ರೆ ಮುಂದೆ ನೋಡಣ್ರಿ. ನಮ್ಮದು ಒಂದು ಸ್ವಲ್ಪ ಸಾಲ ಅಷ್ಟು ಎಲ್ಲ ಕಿತ್ಕೊಂಡು ಹೋಲ್ರಿ. ಹೌದು ಹೌದಿಲ್ರಿ?
ಹ್ಞೂ, ಇನ್ನೂ ಸ್ವಲ್ಪ ಐತೆ.
ಹ್ಞೂ
ದೇವ್ರ ಪುಣ್ಯಲಿಂತ ಅದೊಟ್ಟು ಕಡಿಗೆ ಆದ್ನಂದ್ರೆ
ಹ್ಞೂ ಹ್ಞೂ
ಮತ್ತು ಯಾವ ಭಯನೂ ಇರೋದಿಲ್ಲ ನಮ್ಗೆ.
ಯಾವ ಭಯನೂ ಇರಲ್ರಿ ಫ್ರೆಂಡ್ಸ್. ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ಬೇಕು ನೋಡ್ರಿ, ನಿಮ್ಮ ಸಪೋರ್ಟ ನಮಗೆ ಮೇನ್.
ಹ್ಞೂ, ಅವ್ರ ಕೈಯಾಗ ಐತೆ ಮತ್ತೀಗ.
ಹ್ಞೂ, ಈ ಅಕ್ಕನ ಈ ಬಾವನ್ನ ಮುಂದೆ ಥರ ಜವಾಬ್ದಾರಿ ನಿಮ್ದು ನೋಡ್ರಿ. ನಿನ್ನೆ ವಿಡಿಯೋಕ್ಕೆ ಎಷ್ಟು ಚಂದ ಸಪೋರ್ಟ್ ಮಾಡ್ಯಾರ ಅದಿಲ್ಲಪ್ಪ.
ಹ್ಞೂ,
ನಿನ್ನೆ ವಿಡಿಯೋ ಗುಣ ಗುಣ ಓಡೈತೆ ನೋಡ್ರಿ ಅದು. ನಿನ್ನಿದು ವಿಡಿಯೋ ಸೂಪರ್ ಆಗೈತ್ರಿ.
ಚಲೋ ಆಗೈತೆ ಅದು.
ಹಿಂಗೆ ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಆಮೇಲೆ ಸಿಗ್ತೀನಿ ರೀ ಫ್ರೆಂಡ್ಸ ನಾನು ನಿಮ್ಗೆ. ಇಲ್ಲಿ ನೋಡ್ರಿ, ನಿನ್ನೆ ಎರಡು ರೀಲ್ಸ್ ಮಾಡಕ್ಕೆ ನಮ್ಮ ಯಜಮಾನ್ರು ನಾನು ರೆಡಿ ಆಗಿದ್ದೀವಿ ನೋಡ್ರಿ. ಅದನ್ನು ಹೇಳಾಕತ್ತೀನಿ ನೋಡ್ರಿ, ರೀಲ್ಸ್ ಬರ್ತಾವು ನೋಡ್ರಿ ಅಂತಂದು ಹೇಳಾಕತ್ತೀನಿ ನೋಡ್ರಿ. ಏನಂತಂದ್ರೆ ಫ್ಯಾನ್ ಹಚ್ಬಿಟ್ಟಿದ್ದೀವಿ ರೀ ನಾವು, ಅದ್ರ ಸೌಂಡ್ ಬಂದಿತ್ತು ರೀ ಅದ್ರಾಗ, ಅದಕ್ಕೆ ಅದನ್ನು ಆಫ್ ಮಾಡಿ ನೋಡ್ರಿ.
ನೋಡ್ರಿ, ಒಂದು ಸ್ವಲ್ಪ ಹೊರಗೆ ಹೊಂಟೀವ್ರಿ ಈಗ. ನಾನು ನಮ್ಮ ಮನೆಯವ್ರು ಹೊಂಟೀವಿ. ಎದಕ್ಕಂತಂದ್ರೆ ನಾಳೆ ಐತಾರ ಒಂದು ರೀಲ್ಸ್ ಐತ್ರಿ, ಎರಡು ರೀಲ್ಸ್ ಅದಾವ್ರಿ. ಅದಕ್ಕೊಂದು ಸ್ವಲ್ಪ ಸರ ಅವು ಬೇಕಾಗ್ಯಾವ್ರಿ, ತರಕ್ಕೆ ಹೊಂಟೀವಿ ನೋಡ್ರಿ.
ಹ್ಞೂ.
ಹೋಗೋಣ.
ಹ್ಞೂ.
ಮಮ್ಮಿ, ನಾನು ಬರ್ಲ?
ಈಗ ನೋಡ್ರಿ, ಅಂಗಡಿಗೆ ಹೋಗಾಕತ್ತೀವಿ ನೋಡ್ರಿ. ಮ್ಯಾಗ ಕತ್ತಿ ಅದು ಮ್ಯಾಗ ಐತ್ರಿ ಅಂಗಡಿ. ಮುಂದೆ ನೋಡ್ರಿ ನಾನು ಏನು ತೊಗೊಂಡಿನಿ ಏನಿಲ್ಲ ಅಂತಂದು. ನಾಳೆ ಐತಾರ ದಿನ ಅವತ್ತು ಖಾಲಿ ಇರ್ತಾರಲ್ರಿ ನಮ್ಮ ಮನೆಯವರು. ಸೋಮವಾರ ಅಮಾವಾಸ್ಯೆ ಐತೆ ಅಂತ ಅವತ್ತು ಖಾಲಿ ಇರ್ತಾರೆ. ಒಟ್ಟು ಅವತ್ತು ಎರಡು ವೀಡಿಯೋ ಮಾಡಕ್ಕೆ ಇಟ್ಕೊಂಡೀನಿ ರೀ ನಾನು. ಅವ ಅಡ್ಗೆದನ್ನು ಮಾಡ್ಬೇಕು ಮತ್ತು ರೀಲ್ಸನ್ನು ಅದಾವೆ ಮಾಡವು. ಅದು ಪಾರ್ಕಿಗೆ ಹೋಗಿ ರವಿಚಂದ್ರ ಸರ್ದು ಸಾಂಗ್ ರೀ ಅದು. ಅದು ಯಾವ ಹಾಡಮ್ಮ? ರಾಮಾಚಾರಿ ಫಿಲಮ್ ಸಾಂಗ್ ನೋಡ್ರಿ. ಅದು ಯಾವ್ದ್ರಾಗ ಯಾವ ಸಾಂಗ್ ಮಾಡ್ತೀವಿ ಏನು ಅದನ್ನೆಲ್ಲ ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ ನಿಮ್ಗೆ. ಇಲ್ಲಿ ಒಂದಿಷ್ಟು ಹಿಂದೆ ಕಟ್ ಕಟ್ ಅಂತಂದು ಸೌಂಡ್ ನಡೆಸ್ಯಾರ್ರಿ ಒಂದು ಒಂದಿಬ್ರು ಅದಾರ. ಇಲ್ಲಿ ಅದ ನೋಡ್ರಿ, ಇದ್ರಾಗ ಸರ ನಾನು ನಮ್ಗೆ ತೋರ್ಸಕ್ಕೆ ಹಾಕ್ಯಾರಷ್ಟು. ಅದ್ರಾಗ ಒಂದು ತಗೊಂಡಿನಿ. ಅದು ಯಾವುದಂತ ನಾಳೆ ನಾ ರೆಡಿ ಆದಾಗ, ಐತಾರ ದಿನ ರೆಡಿ ಆದಾಗ ತೋರಿಸ್ತೀನಿ ರೀ ನಿಮ್ಗೆ. ಮಸ್ತ್ ಅಂದ್ರೆ ಮಸ್ತ್ ಸಾಂಗ್ ರೀ ಅದು. ನಮ್ಮ ಸೌಮ್ಯ ಸೆಲೆಕ್ಟ್ ಮಾಡ್ಯಾಳ ಅದನ್ನು. ಅದಕ್ಕೆಲ್ಲ ಒಡವೆ ಅವನ್ನೆಲ್ಲ ಆಕಿನ ಸೆಲೆಕ್ಟ್ ಮಾಡಕತ್ತಾಳ್ರಿ. ಯಾಕಂತಂದ್ರೆ ನನ್ನ ಹತ್ರ ಬಂಗಾರದು ಅಂತ ಯಾವ ಒಡವೆನೂ ಇಲ್ಲರಿ, ಅಂದ್ರೆ ಸಾ ಬಂಗಾರ ಸಾಮಾನು ಇಲ್ಲರಿ ನನ್ನ ಹತ್ರ. ಹಂಗಾಗಿ ಮಮ್ಮಿ ಈ ಥರ ಒಂದು ಸರ ತೊಗೊಂಬಿಡು, ಅದು ನಡಿತೈತಿ ಎಕ್ಕೆನಾಕ ನಿನಗೆ ಸಾಂಗಿಗೆ ಅಂತ ಹೇಳಿದ್ಲ. ಅದಕ್ಕೆ ತೊಗೊಳಕತ್ತೀನಿ ನೋಡಿರಿ. ಸಾಂಗ್ ಅಂತೂ ಸೂಪರಾಗಿ ಐತೆ ನೋಡಿರಿ. ಅದನ್ನ ನಾವು ಮಾಡಿಂದ ಹೆಂಗೆ ಬರ್ತಾ ಹೆಂಗಿಲ್ಲ ಅಂತ ನೀವೇ ನೋಡಿರಿ. ಭಾರಿ ಪ್ಲಾನ್ ಮಾಡೀವಿ ಅದನ್ನು ಮಾಡಾಕ. ಪಾರ್ಕಿಗೆ ಹೋಗಿ ಅಲ್ಲೆಲ್ಲ ಮ್ಯಾಗ ನಿಂತ್ಕೊಂಡು ಮಾಡ್ಬೇಕಂತ ಪ್ಲಾನ್ ಮಾಡೀವಿ ರೀ. ಅದ್ರ ತಕ್ಕಂಗೆ ನಾವು ರೀಲ್ಸ್ ಮಾಡ್ತೀವಿ. ನೀವೆಲ್ಲ ವೀಡಿಯೋ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಹೆಂಗೆ ರೀಲ್ಸ್ ವೀಡಿಯೋನು ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಮುಖ್ಯ ಐತ್ರಿ. ಇದ್ರಕ್ಕಿಂತ ಜಾಸ್ತಿ ಬಜೆಟ್ ಹಾಕಿ ದೊಡ್ಡ ದೊಡ್ಡ ಇದ್ರ ವೀಡಿಯೋ ಅಂತ ಮಾಡೋಂಥ ಶಕ್ತಿ ನಮ್ಮ ತಾಕಿಲ್ರಿ. ಏನೋ ನೂರು ಐವತ್ತು ಈ ಥರದ್ದಾದ್ರೆ ನಮಗೆ ನಡಿತೈತ್ರಿ. ಅದು ಸರ ಬ ಸರ ಎಷ್ಟಪ್ಪ ಅಂತಂದ್ರೆ ಎರಡು ನೂರು ರೂಪಾಯಿ ಬಿತ್ತು ನೋಡಿರಿ ಅದು ನಾ ತೊಗೊಂಡಂಥ ಸರ. ಜುಮ್ಕಿ ಏನು ತೊಗೊಲಿಲ್ಲ ರೀ, ಅದಕ್ಕೆ ರೀಲ್ಸಿಗೆ ಜುಮ್ಕಿನೂ ಬೇಕಾಗ್ಯಾವ ರೀ. ಜುಮ್ಕಿ ತೊಗೊಲಿಲ್ಲ, ಅದಾವೆ ನನ್ನ ಹತ್ರ ಅವು.
ಹಂಗಾಗಿ ಇನ್ನೊಂದು ಒಟ್ಟು ಒಂದು ಎರಡು ವಿ ಒಡವೆ ತೊಗೊಂಬಂದೀವಿ ನೋ ಸ ಏನವು ಸರ, ಇನ್ನೊಂದು ಹಿಂಗೆ ಕಿವಿಗೆ ಹಿಂಗೆ ನಾವು ತೊಗೊಂಬಂದೀನಿ ರೀ. ಅದು ನಾಳೆ ಎಲ್ಲ ರೀಲ್ಸ್ ಮಾಡೋತ್ನೆ ನಾವೆಲ್ಲ ರೆಡಿ ಆಗತ್ನೆ ತೋರಿಸ್ತೀವಿ ರೀ ಅವು. ಹಂಗೆ ನಿನ್ನೆ ಸಂಜೆ ಮುಂದೆ ಎರಡು ರೀಲ್ಸ್ ಮಾಡೀವಿ ರೀ, ಅವು ಸೂಪರಾಗ್ಯದಾವೆ ನೋಡಿರಿ. ಅವನ್ನು ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಗತ್ಯ ಐತ್ರಿ ಈಗ. ನಮಗೆಲ್ಲ ವೀಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡಿರಿ, ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ.